Navratri ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ದೇವಿ ಪುರಾಣ ಪ್ರವಚನ ಮಂಗಳ ಕಾರ್ಯಕ್ರಮ ಶ್ರದ್ಧೆ ಭಕ್ತಿಯಿಂದ ಸಕಲ ಶಾಸ್ತ್ರೋಕ್ತವಾಗಿ ಸರ್ವ ಸಂಪನ್ನವಾಗಿ ಜರುಗಿತು. ಸವಣೂರು ತಾಲೂಕು ಹುರುಳಿಕುಪ್ಪಿ ಗ್ರಾಮದ ಶ್ರೀ ದ್ಯಾಮವ್ವ ದೇವಿ ದೇವಸ್ಥಾನದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯ ಬೆಳಗ್ಗೆ ದ್ಯಾಮವ್ವ ದೇವಿಗೆ ರುದ್ರಾಭಿಷೇಕ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮ ಜರುಗಿತು. ವಿಜಯದಶಮಿಯ ದಿನದಂದು ಶ್ರೀ ಮಹಾಮಹಿಮೆಯ ಪೂಜೆ ನಂತರ ಹಾವೇರಿ ಜಿಲ್ಲೆ ಹಾಲು ಒಕ್ಕೂಟ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಶಶಿಧರ ಯಲಿಗಾರ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ದೇವಿಯ ಮೆರವಣಿಗೆ ಹಾಗೂ ಕುಂಭಮೇಳಕ್ಕೆ ಚಾಲನೆ ನೀಡಿದರು. ಪುಟ್ಟರಾಜು ಗವಾಯಿಗಳ ಭಾವಚಿತ್ರ ಹಾಗೂ ಶ್ರೀ ದೇವಿಯ ಮಹಾತ್ಮೆ ಪುರಾಣ ಗ್ರಂಥದ ಮೆರವಣಿಗೆ, ದಸರಾ ದರ್ಬಾರ್ ಮಹಿಳೆಯರಿಂದ ಕುಂಭಮೇಳ ಮೆರವಣಿಗೆಯ ಮೂಲಕ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಮೇಳ ಹಾಗೂ ಬಾಜಾ ಭಜಂತ್ರಿ ಅವರಿಂದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಗ್ರಾಮ ದೇವತೆಯ ದೇವಸ್ಥಾನಕ್ಕೆ ತಲುಪಿತು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಹೆಸ್ಕಾಂ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಜ್ಮಪೀರ್ ಎಸ್ ಖಾದ್ರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಕುಂಭಮೇಳಕ್ಕೆ ಶುಭ ಹಾರೈಸಿದರು. ಪ್ರತಿನಿತ್ಯ ಪುರಾಣ ಮಂಗಳ ಕಾರ್ಯಕ್ರಮದ ನಂತರ ಭಕ್ತ ಸಮೂಹಕ್ಕೆ ನಿತ್ಯ ಅನ್ನಪ್ರಸಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ವೀರೇಶ್ವರ ಪುಣ್ಯಾತ್ಮ ಗದಗ ಶಾಸ್ತ್ರಿಗಳಾದ ಶ್ರೀ ವಿನಯ್ ಕುಮಾರ್ ಶಾಸ್ತ್ರಿಗಳು ಸನ್ನಿಧಿ ವಹಿಸಿದರು. ಸಂಗೀತ ಗವಾಯಿಗಳಾದ ಕುಮಾರಸ್ವಾಮಿ ಪುಣ್ಯಕೋಟಿ, ದೇವಿಯ ಅರ್ಚಕರಾದ ಈರಣ್ಣ ಬಡಿಗೇರ, ಸಿದ್ದಲಿಂಗಯ್ಯ ಹಿರೇಮಠ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಜೆ ಮುಲ್ಲಾ, ನಾಗಪ್ಪ ತಿಪ್ಪಕ್ಕನವರ, ಪಾಂಡಪ್ಪ ತಿಪ್ಪಕ್ಕನವರ, ಯಲ್ಲಪ್ಪ ಇಟಗಿ, ಉಮೇಶ್ ದೊಡ್ಡಮನಿ, ಬರ್ಮಪ್ಪ ವಯ್ಯಾಳಿ, ಪೂರ್ವಚಾರಿ ಬಡಿಗೇರ, ಚೆನ್ನಪ್ಪ ದೇವಗೇರಿ, ಉಡಚಪ್ಪ ಬಾರ್ಕಿ, ಬಸವರಾಜ ಇಂಗಳಗಿ, ತಮ್ಮಣ್ಣ ಬಡಿಗೇರ, ಚಿದಂಬರ್ ಕುಲಕರ್ಣಿ, ಡಿಯು ಅಜ್ಜಣ್ಣವರ, ಪ್ರಕಾಶ್ ಬಾರ್ಗಿ, ಮಹಾಲಿಂಗಪ್ಪ ಕುಂಬಾರ, ವೀರಯ್ಯ ಸಂಕಿನಮಠ, ಈರಣ್ಣ ಯಲಿಗಾರ ಹಾಗೂ ಊರಿನ ಗ್ರಾಮಸ್ಥರು ಇದ್ದರು. 9 live news, Savanur.